ಎಲ್ಲರಿಗೂ ನಮಸ್ಕಾರಗಳು. Alpine Academy ಗೆ ಸ್ವಾಗತ ಸುಸ್ವಾಗತ. ಈ ದಿನ July 1 karnataka ಪತ್ರಿಕಾ ದಿನ. July 1ರಂದು ಏಕೆ karnataka ದಲ್ಲಿ ಪತ್ರಿಕಾ ದಿನವನ್ನ ಆಚರಿಸಲಾಗುತ್ತದೆ, ಏನಿದರ ಇತಿಹಾಸ ಎಲ್ಲವನ್ನ ತಿಳಿದುಕೊಳ್ಳೋಣ ಬನ್ನಿ. 1843 July 1ರಂದು ರೆವರೆಂಡ್ ಹರ್ಮನ್ ಫ್ರೆಡ್ರಿಕ್ ಮೊಗ್ಲಿಂಗ್ ಅವರು ಮಂಗಳೂರು ಸಮಾಚಾರ ಎಂಬ ಪತ್ರಿಕೆಯನ್ನು ಆರಂಭಿಸಿದರು. ಈ ಪತ್ರಿಕೆಯು ಕನ್ನಡ ಭಾಷೆಯಲ್ಲಿ ಪ್ರಕಟವಾದ ಮೊದಲ ಪತ್ರಿಕೆಯಾಗಿದೆ. ಈ ಪ್ರಕಟಣೆಯು ಕನ್ನಡ ಪತ್ರಿಕೋದ್ಯಮ ಇತಿಹಾಸದಲ್ಲಿ ಒಂದು ಹೆಗ್ಗುರುತು ಘಟನೆಯಾಗಿದೆ. ಮಂಗಳೂರು ಸಮಾಚಾರ ಪತ್ರಿಕೆಯ ಮೊದಲ ಸಂಚಿಕೆಯ ಬಿಡುಗಡೆಯ ಸ್ಮರಣಾರ್ಥ ಪ್ರತಿ ವರ್ಷ July 1ರಂದು karnataka ದಲ್ಲಿ ಪತ್ರಿಕಾ ದಿನವನ್ನು ಆಚರಿಸಲಾಗುತ್ತದೆ. ಮಂಗಳೂರು ಸಮಾಚಾರ ಪತ್ರಿಕೆಯು ಪಾಕ್ಷಿಕ ಪತ್ರಿಕೆಯಾಗಿದ್ದು ಪ್ರತಿ ತಿಂಗಳ 1 ಮತ್ತು 15ನೇ ತಾರೀಕಿನಿಂದು ಪ್ರಕಟವಾಗುತ್ತಿತ್ತು. ಬಾಸಲ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಕಲ್ಲಿನ ಅಚ್ಚುಗಳನ್ನು ಬಳಸಿ ಈ ಪತ್ರಿಕೆಯನ್ನು ಮುದ್ರಿಸುತ್ತಿತ್ತು. ಈ ಪತ್ರಿಕೆಯು 1844ರಲ್ಲಿ ತನ್ನ ಪ್ರಕಟಣೆಯನ್ನ ನಿಲ್ಲಿಸಿತು. ಇದರ ಕೊನೆಯ ಸಂಚಿಕೆಯು ಫೆಬ್ರವರಿ 15ರಂದು ಪ್ರಕಟವಾಗಿತ್ತು. ಸರ್ಕಾರದ ನಿರೂಪಗಳು, ಸರ್ವರಾಜ್ಯ ವರ್ತಮಾನಗಳು, ನೂತನವಾದ ಆಶ್ಚರ್ಯ ಸುದ್ದಿಗಳು, ಅನ್ಯರ ನಡೆಗಳು, ಸುಬುದ್ಧಿಗಳು, ಕತೆಗಳು ಇವೆಲ್ಲವೂ ಮಂಗಳೂರು ಸಮಾಚಾರದಲ್ಲಿ ಪ್ರಕಟವಾಗುತ್ತಿದ್ದಂತಹ ವರ್ತಮಾನಗಳ ವಿವರದ ಪಟ್ಟಿಗಳಾಗಿವೆ. ಮಂಗಳೂರು ಸಮಾಚಾರದ ಪತ್ರಿಕೆಯಲ್ಲಿ ಪುರಂದರದಾಸರ ಪದ, ಸಂಸ್ಕೃತ ಶ್ಲೋಕಗಳನ್ನು ಕೊಡುತ್ತಾ ಅದಕ್ಕೆ ಸಮಾನವಾದಂತಹ ಬೈಬಲ್ ಉಕ್ತಿಗಳನ್ನ ವಿವರಿಸಲಾಗುತ್ತಿತ್ತು. ಮಂಗಳೂರು ಸಮಾಚಾರ ಪತ್ರಿಕೆಯು ಒಂದು ದುಡ್ಡಿನ 4 ಪುಟಗಳ ಕಲ್ಲಚ್ಚಿನ ಪತ್ರಿಕೆಯಾಗಿತ್ತು. ಅಂಚೆ ಹಾಗೂ ನೇರ ಮಾರಾಟಕ್ಕೆ ಲಭ್ಯವಿತ್ತು. ಮಂಗಳೂರು ಸಮಾಚಾರ ಪತ್ರಿಕೆಯು 4 ಪುಟಗಳನ್ನ ಹೊಂದಿತ್ತು. ಅದರ ದರ ಒಂದು ದುಡ್ಡು. ಮೋಗ್ಲಿಂಗ್ ಅವರು ನಿಯಮಿತವಾಗಿ ಸುದ್ದಿಗಳನ್ನು ಸಂಗ್ರಹಿಸಿ ಭಾಷಾಂತರಿಸಿ ಪ್ರಕಟಣೆಗೆ ಸಿದ್ಧಪಡಿಸುತ್ತಿದ್ದರು. ಬಹುಪಾಲು ಬರವಣಿಗೆಯು ಮೋಗ್ಲಿಂಗ್ ಅವರೊಬ್ಬರಿಂದಲೇ ಆಗುತ್ತಿತ್ತು. ಮೋಗ್ಲಿಂಗ್ ಅವರು ಓದುಗರ ಪತ್ರಗಳನ್ನು ಪತ್ರಿಕೆಯಲ್ಲಿ ಪ್ರಕಟಿಸಲು ಹಿಂಜರಿಯುತ್ತಿರಲಿಲ್ಲ. ಆದರೆ ಒಂದು ವರ್ತಮಾನವನ್ನ ಪತ್ರಿಕೆಯಲ್ಲಿ ಪ್ರಕಟಿಸಬೇಕಾದರೆ ಅದನ್ನ ನೀಡಿದಂತಹ ವ್ಯಕ್ತಿಯ ಹೆಸರು, ಊರು ಮುಂತಾದವು ಎಲ್ಲ ವಿವರಗಳನ್ನ ಅವರಿಗೆ ತಿಳಿಯುವ ಹಾಗೆ ಬರೆದು ಟಪಾಲನ್ನ ಕಳುಹಿಸಿಕೊಡಿ, ಆ ಸಮಾಚಾರವನ್ನ ನಾನು ಪತ್ರಿಕೆಯಲ್ಲಿ ಪ್ರಕಟಿಸುತ್ತೇನೆ ಎಂದು ಓದುಗರಿಗೆ ಹೇಳುತ್ತಿದ್ದರು.
ಮಂಗಳೂರು ಸಮಾಚಾರ ಪತ್ರಿಕೆಯು ಜನಪ್ರಿಯವಾಯಿತು. ಅದರ ಪ್ರಕಟಣೆಯನ್ನು ಬಳ್ಳಾರಿ ನಗರಕ್ಕೆ ಸ್ಥಳಾಂತರಿಸಲು ನಿರ್ಧರಿಸಲಾಯಿತು. ಮಂಗಳೂರು ಸಮಾಚಾರ ಪತ್ರಿಕೆಯ ಹೆಸರನ್ನು ಕರ್ನಾಟಕ ಸಮಾಚಾರ ಎಂದು ಮರುನಾಮಕರಣ ಮಾಡಲಾಯಿತು. ಮೇ 1, 1844ರಂದು ಕರ್ನಾಟಕ ಸಮಾಚಾರದ ಮೊದಲ ಸಂಚಿಕೆಯು ಬಿಡುಗಡೆಯಾಯಿತು. ವಾಸ್ತವವಾಗಿ ಇದು ಮಂಗಳೂರು ಸಮಾಚಾರದ 15ನೇ ಸಂಚಿಕೆಯಾಗಿತ್ತು. ಕರ್ನಾಟಕ ಸಮಾಚಾರವು ಮೂವೇಬಲ್ ಟೈಪ್ ಅನ್ನು ಬಳಸಿ ಮುದ್ರಿಸಲ್ಪಟ್ಟ ಮೊದಲ ಕನ್ನಡದ ಪತ್ರಿಕೆಯಾಗಿದೆ. ಬಳ್ಳಾರಿಯಲ್ಲಿ ಸುಮಾರು 10 ತಿಂಗಳ ಕಾಲ ಈ ಪತ್ರಿಕೆಯು ಪ್ರಕಟವಾಯಿತು. 3 ಸಂಚಿಕೆಗಳು ಮಾತ್ರ ಪ್ರಕಟವಾದವು. ಬಳ್ಳಾರಿಯಲ್ಲಿ ಈ ಪತ್ರಿಕೆಯು ಯಶಸ್ವಿಯಾಗದಿರಲು ಕಾರಣವೇನು? ಮೋಗ್ಲಿಂಗ್ನಷ್ಟು ಕ್ರಿಯಾಶೀಲವಾದಂತಹ ಸಮಾಚಾರ ಸಂಗ್ರಹಕಾರರು ಬಳ್ಳಾರಿಯಲ್ಲಿ ಲಭ್ಯವಾಗಲಿಲ್ಲ. ಮೋಗ್ಲಿಂಗ್ ಅವರು ಮಂಗಳೂರಿನಲ್ಲಿದ್ದುಕೊಂಡು ಬಳ್ಳಾರಿಯಲ್ಲಿ ಪತ್ರಿಕೆಯನ್ನ ನಡೆಸುವಂತಹ ಸಾಹಸಕ್ಕೆ ಸರಿಯಾದ ಸಹಕಾರ ದೊರೆಯದ ಕಾರಣ ಅದು ಯಶಸ್ವಿಯಾಗಲಿಲ್ಲ. ಇದಾದ ನಂತರ ಸಿಪಾಯಿ ದಂಗೆ. ಸಿಪಾಯಿ ದಂಗೆ ಯಾವಾಗ ಆಯಿತು? 1857. 1857ರ ಸಿಪಾಯಿ ದಂಗೆಯ ಬೆಳವಣಿಗೆಗಳನ್ನ ಜನತೆಗೆ ಮುಟ್ಟಿಸಬೇಕೆನ್ನುವ ಆಕಾಂಕ್ಷೆಯಿಂದ 13 ವರ್ಷಗಳ ನಂತರ ಕನ್ನಡ ವಾರ್ಷಿಕ ಪತ್ರಿಕೆಯನ್ನು ಮೋಗ್ಲಿಂಗ್ ಅವರು ಆರಂಭಿಸಿದರು. ಎರಕದಲ್ಲಿ ಹೊಯ್ದ ಅಚ್ಚು ಮೂಳೆಗಳನ್ನ ಮೊದಲ ಬಾರಿಗೆ ಈ ಪತ್ರಿಕೆಯು ಅಳವಡಿಸಿಕೊಂಡಿತ್ತು. ಆದರೆ ಇದು ಕೇವಲ ಒಂದು ವರ್ಷದಲ್ಲಿ ನಿಂತಿತು. 1853ರಿಂದ ಹಲವು ವರ್ಷ ಮಂಗಳೂರು ಪಂಚಾಂಗವನ್ನ ಪ್ರಕಟಿಸಿದ ಕೀರ್ತಿಯು ಮೋಗ್ಲಿಂಗ್ ಅವರಿಗೆ ಸಲ್ಲುತ್ತದೆ. ನವೆಂಬರ್ 16, 1966ರಂದು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾವನ್ನ ಆರಂಭಿಸಲಾಯಿತು. ಇದರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ನವೆಂಬರ್ 16ರಂದು ರಾಷ್ಟ್ರೀಯ ಪತ್ರಿಕಾ ದಿನವನ್ನು ಆಚರಿಸಲಾಗುತ್ತದೆ. ಕನ್ಫ್ಯೂಸ್ ಆಗಬೇಡಿ, July 1 ಕರ್ನಾಟಕದಲ್ಲಿ ಪತ್ರಿಕಾ ದಿನ. ಕಾರಣ July 1 ಮಂಗಳೂರು ಸಮಾಚಾರ ಪತ್ರಿಕೆಯು ಬಿಡುಗಡೆಯಾಗಿತ್ತು. ನವೆಂಬರ್ 16 ರಾಷ್ಟ್ರೀಯ ಪತ್ರಿಕಾ ದಿನ. ಕಾರಣ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಆರಂಭವಾಗಿದ್ದ ಕಾರಣ. ಮಂಗಳೂರು ಸಮಾಚಾರ ಪತ್ರಿಕೆಯನ್ನ ಯಾರು ಆರಂಭಿಸಿದರು? ಮೋಗ್ಲಿಂಗ್ ಅವರು ಆರಂಭಿಸಿದ್ದರು. ಹೊಸದಾದ ಮಾಹಿತಿಯನ್ನ ತಿಳಿದುಕೊಂಡಿದ್ದೇವೆ ಎನಿಸಿದರೆ, ವಿಡಿಯೋದಲ್ಲಿರುವ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನ ವೀಕ್ಷಿಸಿ. ಮುಂಬರುವ ವಿಡಿಯೋಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.